ಈ ಮೀನರಾಶಿಯವರಿಗೆ ಈ ಜನವರಿ ತಿಂಗಳಲ್ಲಿ ಅವರ ಭವಿಷ್ಯ ಹೇಗಿದೆ? ಬಹಳಷ್ಟು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ದೀರಾ ಮೀನ ರಾಶಿಯವರು. ನಾನು ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಸೈಟ್ ರಿಜಿಸ್ಟರ್ ಮಾಡಿಸ್ಬೇಕು, ಆಸ್ತಿ ಪಾಸ್ತಿ ತಗೋಬೇಕು, ತೋಟ ತಗೋಬೇಕು, ಹೊಲ ತಗೋಬೇಕು, ಮನೆ ಕಟ್ಟಬೇಕು, ಗೃಹ ಪ್ರವೇಶ ಮಾಡಬೇಕು, ಇವೆಲ್ಲವೂ ಕೂಡ ಇದೆ. ಕೆಲವರಂತೂ ಮೀನರಾಶಿಯವರು ಅರ್ಧಂಬರ್ಧ ಕೆಲಸದಲ್ಲಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ರಾಹು ಜನ್ಮಕ್ಕೆ ಬಂದ್ಬಿಟ್ಟ. ನಾವೊಂದು ಮಂತ್ರದಲ್ಲಿ ಹೇಳ್ತೇವೆ, ಸೂರ್ಯನಿಂದ ಶನಿಯವರೆಗೆ ಪ್ರದಕ್ಷಿಣಂ ಕುರುವಾಣ ಅಂತ ಕರಿತೇವೆ. ಆದ್ರೆ ರಾಹು ಮತ್ತೆ ಕೇತುಗಳಿಗೆ ಏನಂತ ಕರಿತೇವೆ? ಅಪ್ರದಕ್ಷಿಣಂ ಕುರ್ವಾಣ. ಇವತ್ತು ವಿಜ್ಞಾನವೂ ಕೂಡ ಅದನ್ನ ಹೇಳ್ತಾ ಇದೆ. ಭೂಮಿಗೆ ಖಗೋಳಶಾಸ್ತ್ರದಲ್ಲಿ ಹೇಳುತ್ತೆ, ಭೂಮಿಗೆ ರಾಹು ಮತ್ತೆ ಕೇತು, ನೆಪ್ಚೂನ್ ಅಂಡ್ ಫ್ಲೋಟೋ ಅನ್ನೋ ಗ್ರಹಗಳು ರಿವರ್ಸ್ ಸುತ್ತುತ್ತಾ ಇದೆ, ಅಪ್ರದಕ್ಷಿಣೆ ಸುತ್ತುತ್ತಾ ಇದೆ. ಅದರಿಂದನೇ ನಮಗೆ ಋತುಮಾನಗಳ ಬದಲಾಗ್ತಕ್ಕಂಥದ್ದು, ಹುಣ್ಣಿಮೆ, ಅಮಾವಾಸ್ಯೆಗಳು, ಗ್ರಹಣಗಳು ಇವೆಲ್ಲವೂ ಕೂಡ ಬರ್ತಕ್ಕಂಥದ್ದು. ಹಾಗೆ ಜನ್ಮಕ್ಕೆ ರಾಹು ಬಂದ ತಕ್ಷಣ ಇಲ್ಲದೇ ಇರ್ತಕ್ಕಂಥ ಸಮಸ್ಯೆಗಳು. ಏನು ಗುರುಗಳೇ, ನಮಗೇನಾ ಬೇಕು ಇಷ್ಟೊಂದು ಕಷ್ಟ? ಅವನು ಯಾರೋ ಯಾವುದೋ ಬ್ಯಾಂಕಲ್ಲಿ ಲೋನ್ಗೆ ಅಪ್ಲೈ ಮಾಡಿದ್ದೆ, ಅಪ್ಲೈ ಮಾಡಿರ್ತಕ್ಕಂಥದ್ದು ಸ್ಟಾರ್ಟಿಂಗ್ ಅಲ್ಲಿ ಆಯ್ತು ಅಂತ ಅಪ್ಲಿಕೇಶನ್ ಎಲ್ಲ ಸೈನ್ ಹಾಕಿಸ್ಕೊಂಡ, ಲಾಸ್ಟ್ ಅಲ್ಲಿ ರಿಜೆಕ್ಟ್ ಮಾಡಿಟ್ಟಿದ್ದಾನೆ, ನಾನು ಏನ್ ಮಾಡಬೇಕು, ಇರಬೇಕೋ ಸಾಯ್ಬೇಕೋ? ಈ ರೀತಿ ಮಾತನಾಡ್ತಕ್ಕಂಥವ್ರು ಬಹಳಷ್ಟು ಜನ ಇದ್ದೀರಾ ಮೀನರಾಶಿಯಲ್ಲಿ. ಆದ್ರೆ ಧೃತಿಗೆಡ್ತಕ್ಕಂಥದ್ದು ಬೇಡ. ಅನರ್ಥಗಳು ಬೇರೆ ಇದರ ಜೊತೆಯಲ್ಲಿ. ಮೀನರಾಶಿಯವರಿಗೆ ನಿಮಗೆ ಅಧಿಪತಿಯಾಗಿರ್ತಕ್ಕಂಥವನು ಗುರು, ಧನುರ್ಮೀನಕ್ಕೆ ಅಧಿಪತಿ ಬೃಹಸ್ಪತಿ. ಆದ್ರೆ ಮೂರನೇ ಮನೆಯಲ್ಲಿ ಗುರು ಸಂಚಾರ ಮಾಡ್ತಾ ಇದ್ದಾನೆ. ನೀವ್ ಏನ್ ಮಾತಾಡಿದ್ರು ಅನರ್ಥಗಳು. ಪಕ್ಕದ ಮನೆಯವರ ಹತ್ರ ಬೆಳಗ್ಗೆ ತಿಂಡಿ ಆಯ್ತಾ ಸ್ವಾಮಿ ಅಂತ ಕೇಳಿದ್ರು ಏನೋ ಒಂಥರ ಹ್ಞೂ ಅಂತ ಹೇಳ್ತಾರೆ. ನಿಮ್ಮನ್ನ ನೋಡಿದ್ರೆ ಅಂತ ಒಂದು ಪರಿಸ್ಥಿತಿ ಅಂತಕ್ಕಂಥದ್ದು ಸೃಷ್ಟಿಯಾಗತ್ತೆ. ಯಾಕೆ ಅಂತ ಅಂದ್ರೆ ರಾಹು ಅಂತಕ್ಕಂಥವನೇ ಹಾಗೆ. ರಾಹು ಜನ್ಮದಲ್ಲಿ ಸಂಚಾರವನ್ನ ಮಾಡೋದ್ರಿಂದ ಮೊದಲು ಈ ಮಾಸದಲ್ಲಿ ಉದ್ದಿನ ಬೇಳೆ ಪದಾರ್ಥಗಳನ್ನ ತಿನ್ನೋದನ್ನ ನಿಲ್ಲಿಸಿ. ಬಹಳಷ್ಟು ಆಕರ್ಷಣೆ ಆಗತ್ತೆ ಮೀನರಾಶಿಯವರಿಗೆ. ಯಾವ್ದಾದ್ರು ದರ್ಶನಿಗೆ ಹೋದ್ರೆ ಸಾಕು, ಇಡ್ಲಿ, ವಡ, ದೋಸೆ ತಿನ್ಬೇಕು ಅನ್ಸುತ್ತೆ. ಆ ವಡೆ ನೋಡಿದ್ರೆ ಅಪ್ಪ ಎಷ್ಟು ದಪ್ಪ ಇದೆ, ಆ ವಡೆಯನ್ನ ನಾವು ತಿನ್ಲೇಬೇಕು ಅಂತಕ್ಕಂಥದ್ದು ಆಕರ್ಷಣೀಯವಾಗತ್ತೆ. ಯಾವತ್ತೂ ಅಷ್ಟೇ ಕೆಟ್ಟದ್ದು ಬೇಗ ಆಕರ್ಷಣೆಯನ್ನ ಮಾಡುತ್ತಂತೆ ಗ್ರಹಚಾರ. ಅದೇ ಒಳ್ಳೇದನ್ನ ಮಾಡಬೇಕು ಅಂದ್ರೆ ನಾವು ಕೂತು ಅಭ್ಯಾಸ ಮಾಡಬೇಕು, ಪ್ರಯತ್ನ ಪಡಬೇಕು. ಇದೇ ಮನುಷ್ಯನ ಜೀವನ. ಅದಕ್ಕೆ ಹೇಳೋದು, ನವಗ್ರಹಗಳ ಫಲಗಳನ್ನ ಗುಣಾಕಾರ ಭಾಗಾಕಾರವನ್ನ ಮಾಡಿ ಅದರಲ್ಲಿ ಬರ್ತಕ್ಕಂಥ ಫಲಗಳನ್ನ ಸಂಪೂರ್ಣವಾಗಿ ಯಾವ ಡಿಗ್ರಿಯಲ್ಲಿ ಯಾವ ಗ್ರಹ ಅಂತಕ್ಕಂಥದ್ದು ಶಕ್ತಿಯನ್ನ ಕೊಡುತ್ತೆ, ಎಷ್ಟು ಡಿಗ್ರಿಯಲ್ಲಿ ನಿಮಗೆ ಬಲ ಅಂತಕ್ಕಂಥದ್ದು ಹೋಗ್ತಾ ಇದೆ, ಇವೆಲ್ಲವನ್ನು ಕೂಡ ಲೆಕ್ಕಾಚಾರ ಮಾಡ್ತಕ್ಕಂಥ ಗ್ರಂಥವೇ ಸೂರ್ಯ ಸಿದ್ಧಾಂತ ವ್ಯಾಖ್ಯ ಆರ್ಯಭಟೀಯ ದೃಗ್ಗಣಿತ. ಇವೆಲ್ಲವನ್ನೂ ಕೂಡ ಪರಿಗಣನೆಯನ್ನ ಮಾಡಿ ನಿಮ್ಮ ಮುಂದೆ ರಾಶಿ ಭವಿಷ್ಯವನ್ನ ನಾನು ಹೇಳ್ತಾ ಇದ್ದೇನೆ. ಅದರಲ್ಲೂ ಮೀನರಾಶಿಯವರಿಗೆ ಜನ್ಮದಲ್ಲೇ ರಾಹು ಅಂತಕ್ಕಂಥವರು ಸಂಚಾರ ಮಾಡ್ತಾ ಇದ್ದಾರೆ. ಜೊತೆಗೆ ನಷ್ಟದಲ್ಲಿ ಏಳರಾಟ ಶನಿ ಬೇರೆ ಶುರುವಾಗಿದೆ. ಅವರ ಕಷ್ಟ ಪಾಪ ಹೇಳತೀರದು. ಇಷ್ಟನ್ನೇ ನಾನು ನಿಮಗೆ ಹೇಳೋಕೆ ಇಷ್ಟಪಡ್ತೀನಿ. ಈ ತಿಂಗಳಲ್ಲಿ ಎಲ್ಲಾದರೂ ಮೇಲೆ ಗಿರಿಯ ಮೇಲೆ ಇರ್ತಕ್ಕಂಥ ಹನುಮಂತನ ದೇವಾಲಯ, ಆಂಜನೇಯ ದೇವಾಲಯ ಇದೆಯೋ ಎಲ್ಲಿದೆಯೋ ಅಲ್ಲಿ ಹೋಗಿ ಒಂದು ರಾತ್ರಿ ನಿದ್ರಿಸಿ ಆ ದೇವಾಲಯದಲ್ಲಿ ನಿಮ್ಮ ಯಥಾನುಶಕ್ತಿ ಸೇವೆಯನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ ಬನ್ನಿ. ನಷ್ಟದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ, ಜೊತೆಗೆ ಏಳರಾಟ ಶನಿ ಪ್ರಾರಂಭ ಆಗಿದೆ. ಇನ್ನು ರಾಹು ರಾಹು ಜನ್ಮದಲ್ಲಿದ್ದಾನೆ. ಅವನು ಇಲ್ಲದೇ ಇರತಕ್ಕಂಥ ಆಲೋಚನೆ ಮಾಡಿಸ್ತಾನೆ. ಕೆಟ್ಟ ಕೆಟ್ಟ ಆಲೋಚನೆಯನ್ನ ಮಾಡ್ತೀರ. ದೊಡ್ಡವರು ಹೇಳ್ತಾರೆ, ಅದೇನೋ ಹೇಳೋದು, ಕಡ್ಡಿಯಲ್ಲಿ ಮಾಡೋದನ್ನ ಕೊಡ್ಲಿ ತಗೊಂಡು ನಿಂತ್ಕೊಂಡ ಅನ್ನೋ ರೀತಿ ಈ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು ನೀವು. ಸಣ್ಣದಾಗತ್ತೆ, ಸಣ್ಣ ಪುಟ್ಟ ಮಾತುಗಳಲ್ಲಿ ಬಗೆಹರಿಯುತ್ತೆ. ಆದ್ರೆ ಕಲಹಗಳನ್ನ ಮಾಡ್ಕೊಳ್ತಕ್ಕಂಥದ್ದು, ಅನರ್ಥಗಳಾಗ್ತಕ್ಕಂಥದ್ದು ಇವೆಲ್ಲವೂ ಕೂಡ ಮೀನರಾಶಿಯವರಿಗಾಗತ್ತೆ. ಎಚ್ಚರಿಕೆಯನ್ನು ವಹಿಸಿ ಸಾಧ್ಯವಾದಷ್ಟು ದಕ್ಷಿಣಾಮೂರ್ತಿಯ ಚಕ್ರ ಸ್ಥಾಪನೆಯನ್ನ ಮಾಡಿ ನಿಮ್ಮ ಪಾಕೆಟಲ್ಲಿ ಇಟ್ಟುಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಯಾರಾದರೂ ಗುರುಗಳು ಅಂತಕ್ಕಂಥವ್ರು ನಿಮ್ಮ ಎದುರುಗಡೆ ಬಂದಾಗ ಕಡೇ ಪಕ್ಷ ನಮನವನ್ನಾದರೂ ಸಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿ. ಔದುಂಬರ ವೃಕ್ಷಕ್ಕೆ ಹದಿನೆಂಟು ಪ್ರದಕ್ಷಿಣೆಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ದೀರ್ಘದಾಂಡ ನಮಸ್ಕಾರಗಳನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಬರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗತ್ತೆ ಅಂತಕ್ಕಂಥದ್ದನ್ನ ಈ ಮೀನರಾಶಿಯ ಭವಿಷ್ಯ ಹೇಳುತ್ತೆ.